ಗಿರ್ಜಕ್ಕಾರ, ಗಿರ್ಜಕ್ಕಾರ.
ಯಾರು ಬಂತಡ್ರಿ? ಅಯ್ಯ, ನೀವ ಬಾಡ್ಗಿ ಮನಿ ಭವ್ಯ ಅವ್ರ? ಬರ್ರಿ ಒಳಗ ಬರ್ರಿ ಬರ್ರಿ.
ಅಯ್ಯೋ ಇಲ್ರಿ, ಒಳಗ್ ಬರುವಷ್ಟದು ಟೈಮ್ ಇಲ್ರಿ. ಅದು ಏನಂದ್ರ ನಮ್ಮ ಮನಿಯೊಳಗೆ ಇವತ್ತ ಗಣೇಶನ್ ಕೂರಿಸ್ತೇವ್ರಿ, ಅದಕ್ಕ ಪೂಜೆ ಕರೆದು ಹೋದ್ರಾತಂತ ಹೇಳಿ ಬನ್ನಿರಿ. ಪೂಜೆಗ್ ಬರ್ರಿ ಗಿರ್ಜಾ ಅವ್ರ.
ಹೌದನ್ರಿ? ಹಾ ಹಾ, ಬರ್ತೇನೆ ತಗೋರಿ, ಬರ್ತೇನಂತ.
ಹಾ, ಬೇಗ ರೆಡಿ ಆಗಿ ಬರ್ರಿ, ಪೂಜೆ ಸ್ಟಾರ್ಟ್ ಮಾಡೇ ಬಿಡುನ್ರಿ ಈಗ. ಓಣ್ಯಾಗ ಸ್ವಲ್ಪ ಎಲ್ಲಾರ್ನು ಕರಿತೇನ್ರಿ, ಜಯ ಅವ್ರನ್ನ ಮತ್ತ ಕಲ್ಲವಕ್ಕಾರ್ನ, ಆಮೇಲೆ ಇವ್ರನ್ನ ಪಾರಕ್ಕಾರ್ನ, ಎಲ್ಲಾರ್ನು ಕರಿತೇನ್ರಿ. ಜಲ್ದಿ ಜಲ್ದಿ ರೆಡಿ ಆಗಿ ಬಂದ್ಬಿಡ್ರಿ.
ಅಯ್ಯ, ಬಂದ ಬಿಡ್ತೇನ್ರಿ ಈಗ, ಕೆಲಸ ಎಲ್ಲ ಮುಗ್ದತ್ರಿ ನಂದು. ಏನಿಲ್ರಿ, ಜಳಕ ಮಾಡೋದು ರೆಡಿ ಆಗುದು ಬಂದ್ ಬಿಡುದ್ರಿ. ಹಾ, ಬರ್ತೇನಂತ ತಗೋರಿ.
ಹಾ, ಹಂಗಾದ್ರೆ ಸರಿ ರೀ, ಜಲ್ದಿ ಬರ್ರಿ ಹಂಗಾದ್ರೆ.
ಹ್ಞೂ ರೀ, ಬರ್ತೇನಂತ. ಅಂದಂಗ ನಿಮ್ ಸೀರಿ ಮಸ್ತ್ ಆಗೈತ್ ನೋಡ್ರಿ, ಭಾರಿ ಚಂದ ಕಾಣಕತ್ತೀರಿ ನೀವು. ಹಸಿರು ಬಣ್ಣದ ಸೀರಿ, ಕೆಂಪು ಜಂಪರು ಭಾರಿ ಕಾಣಕತ್ತೀರಿ ನೋಡ್ರಿ.
ಓ ಹೌದನ್ರಿ, thank you ರೀ, thank you so much.
ಹಾ ಇಲ್ರಿ, ಬರ್ರಿ ಒಳಗ ಚಾ ಕುಡ್ದು ಹೋಗಂತ್ರಿ.
ಅಯ್ಯೋ ಬೇಡ ರೀ ಗಿರ್ಜಾ ಅವ್ರ, ಅಂದ್ರೆ ಇನ್ನೂ ಜಾಸ್ತಿ ಜನನ್ ಕರಿಬೇಕಲ್ರಿ, ಹಂಗಾಗಿ ಟೈಮ್ ಇಲ್ಲ ರೀ. ಅದಕ್ಕೆ ಮತ್ತೊಮ್ಮೆ ಯಾವಾಗಾರ ಬಂದಾಗ ಚಾ ಕುಡಿತೀನಿ ತಗೋರಿ, ಏನ್ ತಪ್ಪು ತಿಳ್ಕೊಬೇಡ್ರಿ. ಇನ್ನೊಮ್ಮೆ ಬಂದಾಗ ಡೆಫಿನೆಟ್ಲಿ ನಿಮ್ಮ ಮನ್ಯಾಗ ಚಾ ಕುಡ್ದು ಹೋಗ್ತೀನಿ, ಇವಾಗ ಆಗುದಿಲ್ರಿ, ಟೈಮ್ ಇಲ್ರಿ ಅದಕ್ಕೆ.
ಹಾ ಹಾ, ಇರ್ಲಿ ತಗೋರಿ, ಇರ್ಲಿ. ಹಾ, ಕರೀರಿ ನೀವು, ನಾನು ಬಂದ ಬಿಡ್ತೇನ್ರಿ ಈಗ, ರೆಡಿಯಾಗಿ ಸೀರೆ ಉಟ್ಕೊಂಡಕ್ಕೆ ಬರ್ತೇನ್ರಿ.
ಹಾ ಸರಿ ರೀ, ಜಲ್ದಿ ಬರ್ರಿ ಹಂಗಾದ್ರೆ.
ವಾ, ಎಷ್ಟು ಚಂದ ರೆಡಿ ಆಗ್ಯಾಳ ಆಕಿ, ಎಷ್ಟು ಚಲೋ ಸೀರೆ ಉಟ್ಕೊಂಡಾಳು. ನನ್ನ ಬೇರೆ ಪೂಜೆ ಕರ್ದು ಹೋಗ್ಯಾಳು ಗಣಪತಿದು. ನಾ ಯಾ ಸೀರೆ ಉಟ್ಕೊಲೇವ? ನನ್ನಂತೆ ಕರ ಗ್ರ್ಯಾಂಡ್ ಅನ್ನು ಯಾವ ಸೀರೆನೇ ಇಲ್ಲ. ನೋಡ್ತಂತಡಿ ಯಾ ಸೀರೆ ಉಟ್ಕೋಬೇಕ ಅಂತ ಹೇಳಿ.
ಅರ್ಧ ಗಂಟೆಯ ನಂತರ.
ಗಿರ್ಜಕ್ಕ, ಗಿರ್ಜಕ್ಕ, ಬನ್ನಿ ಜಕ್ಕ. ಹಾ, ರೆಡಿಯಾಗಿ ಬಂದೇನ? ಚಲೋ ಆತ ಬಾ. ನಾನು ನಿಮ್ಮ ಮನೆ ಕಡೆ ಬರ್ಬೇಕನ್ನಿ, ಮತ್ ನೀನ ಇಲ್ಲೇ ಬಂದ್ಬಿಟ್ಟಿ. ಚಲೋ ಆತ ಬಾ, ಬಾರ್ವಾ ಹೋಗುನು. ಬಾಡ್ಗಿ ಮನಿ ಭವ್ಯ ಕರೆದು ಹೋಗಿ ಎಟ್ಟೊತ್ತಾತ ಇವ, ಲಗುನ ಬಾ ಅಂದಿದ್ಲು, ನಡಿ ಹೋಗುನ್ ನಡಿ. ಹ್ಞೂ, ನನಗೂ ಹೇಳಿ ಹೋಗಿದ್ಲು, ಗಿರ್ಜಕ್ಕಾರ್ನು ಕರ್ದನ್ರಿ, ಕರ್ಕೊಂಬರ್ರಿ ಇಬ್ರು ಕೂಡ ಬರ್ರಿ ಅಂತ ಹೇಳಿ. ಅದಕ್ಕೆ ಕರಿಯಾಕ ಬನ್ನಿ ಹೋಗುನಂತ. ಅಯ್ಯ ಗಿರ್ಜಕ್ಕ, ಮರ್ತ ಬಿಟ್ಟೇನ, ಇದನ್ ಕೂಡ ಇವ ನನ್ನ ನಕಲೇಸು, ಅದಕ್ಕಾಗೆ ಬನ್ನಿ ನಿಮ್ಮ ಮನಿ ಮಠ ತತಾರ ಅದನ. ಚಲೋ ತೆಗೆ ತೆಗೆದಿಟ್ಟಿಲ್ವಾ, ಮತ್ ಹಂಗ ಹೊರಗ ಇಟ್ಟಿಯ, ಮತ್ತ ಏನಾರ ಮಾಡಿದ್ವನ ಹುಡುಗರ್ ಗಿಡುಗರ್ ಕೈ ಹಾಕಿ ಚಂದಗೆ ಒಳಗ್ ತೆಗೆದಿಟ್ಟಿಲ್ಲೋ, ಡೆಬ್ಬ್ಯಾಗ ಹಾಕಿ ಕೋಡ ನಕ್ಲೇಸು ಗಿರ್ಜಕ್ಕ. ಅಯ್ಯಯ್ಯವ, ನಿಮ್ಮನಿಂದ ಬಂದಾಕೆ ಅದರ್ದ ನಕ್ಲೇಸಿನ ಡೆಬ್ಬ್ಯಾಗನ ಹಾಕಿ ಟಜುರ್ಯಾಗ ತೆಗೆದಿಟ್ಟು ಕೀಲಿ ಹಾಕಿನ ಇವ. ನನ್ನ ಗಂಡಗೂ ಕೊಟ್ಟಿಲ್ಲ ಟಜುರಿ ಕೀಲಿ ಗೊತ್ತನ, ತೆಗೆದಿಟ್ಟಂತಡಿ ಕೊಡ್ತಾನಂತ ಹಾಕೊಳ್ಳುವಂತೆ. ಹೌದನ? ಚಲೋ ಮಾಡಿ ಬಿಡ್ವಾ, thank you thank you. ನಾನು ಜೀವದಾಗ ಜೀವ ಇದ್ದಿದ್ಲೇ ಇವ ನನಗ. ಹ್ಞೂ, ನಕಲೆ ಸಂಬಂಧ ಇವ ಕಷ್ಟಪಟ್ಟು ಮಾಡಿಸಿ ಹಾಕೊಳ್ಳಂಗ ಆತ ನೋಡು, ಕದ್ದು ಮುಚ್ಚಿ ಹಾಕೊಳ್ಳಂಗಾಗೈತೆ ಇವ ನಕಲೇಸು. ನಮ್ಮ ಅತ್ತಿ ನಮ್ಮ ನಾದ್ನಿ ಜೋಡಾಗ್ಬಿಟ್ಟಾವಲ್ಲ, ಅವಕೂರ್ ಸಂಬಂಧ ಕದ್ದು ಮುಚ್ಚಿ ಹಾಕೊಂಡು ಓಡ್ಯಾಡುವಂಗಾಗೈತೆ ನೋಡ ಇವ. ಈಗ ಪೂಜೆಕ ಹಾಕೋತಾನಲ್ಲ, ಹೋಗು ಮುಂದೆ ಮನಿಗೆ ಹೋಗು ಮುಂದೆ ಮುಚ್ಚಿಟ್ಕೊಂಡು ಹೊಕ್ಕನ ಅದನ್ನ ಸೀರ್ಯಾಗ. ಹೋಗಿ ಟಜುರ್ಯಾಗ ತೆಗೆದಿಟ್ಬಿಡ್ತಾನಿ. ಹ್ಞೂ, ನಮ್ಮ ನಾದ್ನಿ ಮತ್ತು ನಮ್ಮ ಅತ್ತಿ ಇಬ್ರು ಕಾಣ್ಲಂಗ. ಈಗ ನಮ್ಮ ನಾದ್ನಿನ ಕಳಿಸ್ತಾನಂದ್ಲ ಪೂಜೆಕ್ ನಮ್ಮ ಅತ್ತಿ. ಹ್ಞೂ, ಈಕಿ ಬಾಡ್ಗಿ ಮನಿ ಭವ್ಯಾಗ ಕರ್ದಿದ್ಲ ಯವ್ವ, ನಿಮ್ಮ ನಾದ್ನಿನೂ ಕರ್ಕೊಂಬರ್ರಿ ಜಯಕ್ಕಾರ ಅಂತೇಳಿ ನಮ್ಮ ಅತ್ತಿ ಮುಂದೆ ಹೇಳುಳು, ಕಳಿಸ್ರಿ ಶಿಲ್ಪ ಅವ್ರನ್ನ ಅಂತ ಹೇಳಿ. ಹ್ಞೂ, ಆದ್ರೆ ನಮ್ಮ ನಾದ್ನಿ ಯಾರ್ದ ಗೆಳತಿ ಮನಿಗೆ ಹೋಗ್ಯಾಳ ಯವ್ವ, ಹಂಗಾಗಿ ಬರ್ಲಿಲ್ಲಕಿ. ಆಕಿ ಬಂದಿದ್ರ ಎಲ್ಲಿ ಹಾಕೋಕಿತ್ತೇವ ನಕಲೇಸು, ಮತ್ತು ಹಾಕೊಳ್ಳಂಗ ಆಕಿತ್ತು. ಆಕಿ ಬರ್ಲಿದ್ ಚಲೋ ಆತು, ಆಕಿ ಅಲ್ಲಿ ಹೋಗ್ಯಾಳ ಅನ್ನೋದು ಗೊತ್ತಾಗಿ ನಾ ಬಡ ಬಡ ಬಂದ್ಬಿಟ್ನಿ ಪೂಜೆಗೆ ಹೊಕ್ಕೇನ್ರಿ ಅತ್ತಿಯಾರನ ಅಂತೇಳಿ. ಅದಕ್ಕೆ ಈಗ ಹಾಕೋತಾನೆ ಆ ಪೂಜೆದಾಗ ಬರು ಮುಂದೆ ಮುಚ್ಚಿಟ್ಕೊಂಡ್ ಬಂದು ಟಜರಾಗ ಇಟ್ಬಿಡ್ತಾನೆ ಮನಿಗೆ ಹೋಗಿ, ಹೌದಿಲ್ಲ? ಹ್ಞೂ ಹ್ಞೂ, ಅಷ್ಟ ಮಾಡು. ಹ್ಞೂ, ಕೊಡ್ತೇನೆ ತಡಿಯಾ.
ಚಂದ ಆತಾಗಿರ್ಜಕ್ಕ? ಚಂದ ಆಗೈತಿ ಜಯಕ್ಕ. ಆದ್ರೆ ಆ ಸೀರ್ಯಾಗ ಕಾಣವಲ್ದು ಬಿಡೋದು, ಎದ್ದು ಕಾಣವಲ್ದು ನಕ್ಲೇಸ್. ಅಂದ್ರೆ ಅದು ಹಳದಿ ಬಣ್ಣದ್ದೈತಲ್ಲ, ನಕ್ಲೇಸು ಮತ್ತು ಸೀರೆ ಎರಡು ಒಂದ ಬಣ್ಣದ್ದು ಆಗ್ಯಾವಲ್ಲ, ಹಂಗಾಗಿ ಕಾಣವಲ್ದದು. ಆದ್ರೂ ಚಂದ ಆಗೈತೆ ತಗೋ, ಇರ್ಲಿ. ಅಯ್ಯಯ್ಯ ಹೌದನ? ಅಲ್ಲ ಅಲ್ಲಿ ಪೂಜೆದಾಗ ಈ ನಕಲೇಸ್ ಹಾಕೊಂಡು ನಾನು ಮಿಂಚ್ಬೇಕಂತ ಮಾಡಿದ್ನಲ್ಲ ಇವ, ಕಾಣವಲ್ದನ? ಬ್ಯಾರೆ ಸೀರೆ ಉಟ್ಕೊಂಡ್ ಬರ್ಲೇನ ಹಂಗಾರ? ಬ್ಯಾರೆ ಬಣ್ಣದ್ದು, ಬ್ಯಾರೆ ಹಸಿರು ಇಲ್ಲ ಕೆಂಪು ಅವ್ನ ಯಾವನಾರ ಉಟ್ಕೊಂಡ್ ಬರ್ಲೇನ? ಇವ ಬ್ಯಾಡ್ ಬಿಡೇವ, ಇನ್ನು ಮನಿಗೆ ಹೋದ್ನಿ ಅಂದ್ರ ಮತ್ತೆ ನಮ್ಮ ಅತ್ತಿ ಜೋಡಕಾಳ ಇವ. ಮತ್ತೆ ಅವ್ರು ಏನಾರ ಗದ್ಲ ಹಿಡಿಸ್ಬಿಡ್ತಾರ, ಬ್ಯಾಡ್ ಬಿಡು. ಕಾಣ್ಲಿಕ್ಕೆ ಏನಾತು, ಬಂಗಾರ ಹಾಕೊಂಡನಿಲ್ಲ ಅಷ್ಟ ಸಾಕು. ಕಂಡ ಕಾಣ್ತತಿ ನಕಲೇಸ್ ಅನ್ನೋದು. ಕೇಳೇ ಕೇಳ್ತಾರ ಅವ್ರು, ಕೇಳಲಿಕ್ಕೇನು ನಾನು ಹೇಳ್ತೇನೆ ಬಾ ನೋಡ್ರವಾ ನಕ್ಲೇಸ್ ಮಾಡ್ಸೀನಿ ಅಂತ ಹೇಳಿ. ಇರ್ವಲ್ ಬಾ ಇವ, ಇದ ಸೀರೆ ಇರ್ವಲ್ದು, ಇನ್ನೆಲ್ಲಿ ಬಿಚ್ಚಾಕ ಹೋಗ್ಲಿ, ಬಿಚ್ಚ ಬೇರೆ ಉಟ್ಕೋಕ್ ಹೋಗ್ಲಿ, ಇದ ಇರ್ಲಿ ಬಿಡು, ಬೇಡ ಬಾ, ಹೊತ್ತಾಗೈತೆ ಬಾ ಹೋಗುನ್. <laughs> ಎಲ್ಲ ನೀನ ಮಾತಾಡ್ತೀವ ಜಯಕ್ಕ. ಆತು ನಡಿ ಹೋಗುನ್ ನಡಿ, ಪೂಜೆಗೆ ಹೋಗುನ್ ನಡಿ. ಬಾರೇವಾ ಹೋಗುನ್ ಬಾ.
ಜಯ ಅವ್ರ, ಗಿರ್ಜಕ್ಕಾರ ಚಲೋ ಆತ್ ನೋಡ್ರಿ, ನೀವು ಲಘು ಬಂದು ಉಳ್ದವ್ರಿಗೆ ಕರ್ದೇನ್ರಿ, ಬರ್ತಾರ್ರಿ ಈಗ ಅವರು.
ಹೌದ್ರಿ, ಬಾಡ್ಗಿ ಮನಿ ಬಯ್ಯವ್ರ ಅವರು ಬರಾಕತ್ತಾರ್ರಿ, ನಾವು ಮುಂದ್ ಬಂದೀವ್ರಿ, ಅವರು ಹಿಂದ್ ಬರಾಕತ್ತಾರ್ರಿ, ಬರಾಕತ್ತಾರಲ್ರಿ.
ಹಾ ಹೌದ್ರಿ, ಎಲ್ಲಾರು ಬಂದ್ಮೇಲೆ ಚಲೋ ಮಾಡೀನ್ರಿ ಪೂಜೆ.
ಹೌದೌದ್ರಿ, ಎಲ್ಲಾರು ಬಂದ್ಮೇಲೆ ಮಾಡೋಣ್ರಿ. ಅಂದಂಗ ಬಾರಿ ಚಂದ ಮಾಡಿರ್ ನೋಡ್ರಿ, ಹಿಂದೆಲ್ಲ ಡೆಕೋರೇಷನ್ ಮಸ್ತ್ ಆಗೈತ್ ಬಿಡ್ರಿ. ಗಣೇಶ್ನ ಚಂದ ಅದಾನ್ರಿ, ಗಣಪ ಬಾರಿ ಅದನ್ರಿ, ಬಾರಿ ಚಂದ ಕಾಣಕತ್ತದ ನೋಡ್ರಿ ಪೂಜೆ. ಹೌದ್ರಿ, ಮಸ್ತ್ ಮಾಡಿರ್ ನೋಡ್ರಿ ಹಿಂದೆಲ್ಲ. ಹೂ ಗೀವು ಎಲ್ಲ ಹಾಕಿ ಮಸ್ತ್ ಮಾಡಿರಿ, ಭಾರಿ ಕಾಣಕತ್ತತ್ರಿ ಪೂಜೆ. ನೀವು ಬಿಡ್ರಿ ಭಾರಿ ಮಾಡ್ತೀರಿ. ವರಮಹಾಲಕ್ಷ್ಮಿ ಹಬ್ಬ ಅವಾಗೂ ಚಂದ ಮಾಡಿದ್ರಿ ಪೂಜೆ, ಗಣಪತಿ ಹಬ್ಬ ಈಗೂ ಚಲೋ ಮಾಡಿರಿ ಪೂಜೆ, ಮಸ್ತ್ ಮಾಡಿರ್ ಬಿಡ್ರಿ.
ಓ ಹೌದನ್ರಿ, ಹಾ thank you ರೀ. ನಂಗೆ ಹಿಂಗೆಲ್ಲ ಮಾಡೋದಂದ್ರೆ ಭಾಳ ಇಷ್ಟ ರೀ, ಎಲ್ಲ ಡೆಕೋರೇಷನ್ ನಾನೇ ಮಾಡೇನಿ ನೋಡ್ರಿ, ಚಂದ ಆಗೈತ್ರಿ.
ಏ ಕೇಳ್ತಿರಲ್ರಿ, ಮಸ್ತ್ ಆಗೈತ್ ಬಿಡ್ರಿ, ಭಾರಿ ಮಾಡ್ತೀರಿ ಬಿಡ್ರಿ ನೀವು. ಅಡ್ಗಿನೂ ಚಲೋ ಮಾಡ್ತೀರಿ, ಎಲ್ಲ ಹಿಂಗ ಡೆಕೋರೇಷನು ಚಲೋ ಮಾಡ್ತೀರಿ, ಪೂಜೆ ಗೀಜೆ ಎಲ್ಲ ಚಲೋ ಮಾಡ್ತೀರಿ, ಭಾರಿ ಟ್ಯಾಲೆಂಟ್ ಐತ್ ಬಿಡ್ರಿ ನಿಮ್ ಕಡೆ.
ಅಯ್ಯೋ ಹಂಗೇನಿಲ್ರಿ ಗಿರ್ಜಕ್ಕಾರ, ಹಾ ಹಂಗೆ ನಂಗೆ ಇಷ್ಟ ರೀ ಇದನ್ನೆಲ್ಲ ಮಾಡೋದು, ಹಂಗಾಗಿ ಚಲೋ ಮಾಡ್ತೇನ್ರಿ ಅಷ್ಟೇ. ಹಾ ಎಲ್ಲಾರು ಬಂದ್ರು ಚಲೋ ಮಾಡುನೇನ್ರವಾ ಪೂಜೆ ನಿನ್ನ? ಹ್ಞೂ ರೀ ಪರಕರ, ಚಲೋ ಮಾಡ್ರಿ. ಗಣಪತಿ ಬಪ್ಪ ಮೋರ್ಯ.
ಮೋರ್ಯ.
ಅಪ್ಪ ಗಣಪ ಎಲ್ಲಾರ್ಗಿ ಒಳ್ಳೇದ್ ಮಾಡಪ್ಪ, ವಿಘ್ನ ವಿನಾಶಕ, ಎಲ್ಲರ ವಿಘ್ನಗಳನ್ನ ಕಳೆದು ಎಲ್ಲರಿಗೆ ಶುಭ ಆಗುವಂಗ್ ಮಾಡಪ್ಪ, ಎಲ್ಲರಿಗೆ ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಪ್ಪ ಗಣಪ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು, ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು, ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಈರೇಳು ಲೋಕದ ಅನು ಅನುವಿನ ಇಹ ಪರದ ಸಾಧನಕ್ಕೆ ನೀನಿ ಕಾರಣ. ಈರೇಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀನಿ ಕಾರಣ. ನಿನ್ನೊಲುಮೆ ನೋಟದ ಒಂದು ಹೊನ್ನ ಕಿರಣ, ನಿನ್ನೊಲುಮೆ ನೋಟದ ಒಂದು ಹೊನ್ನ ಕಿರಣ, ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದುಮ ಎನಿಸು ಎನ್ನ, ಪಾಪದ ಪಂಕದಲ್ಲಿ ಪದುಮ ಎನಿಸು ಎನ್ನ, ಪಾದ ಸೇವೆಯೊಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ.
ಗಣಪತಿ ಬಪ್ಪ
ಮೋರ್ಯ,
ಗಣಪತಿ ಬಪ್ಪ ಮೋರ್ಯ.
ಮೋರ್ಯ. ಅಪ್ಪ ಗಣೇಶ, ಎಲ್ರಿಗೂ ಒಳ್ಳೇದ್ ಮಾಡಪ್ಪ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಬೆನಕ ಬೆನಕ ಏಕದಂತ ಪಚ್ಚೆ ಕಲ್ಲು ಪಾಣಿಪೀಠ ಮುತ್ತಿನುಂಡೆ ಹೊನ್ನ ಗಂಟೆ ಇಂತಿ ಒಪ್ಪುವ ಶ್ರೀ ಸಿದ್ಧಿವಿನಾಯಕ ದೇವರ ಪಾದಕ್ಕೆ 21 ನಮಸ್ಕಾರಗಳು. ಗಣಪತಿ ಬಪ್ಪ ಮೋರ್ಯ.
ಮೋರ್ಯ.
ಅಪ್ಪ ಗಣೇಶ, ವಿಘ್ನ ವಿನಾಶಕ, ವಿನಾಯಕ, ಲಂಬೋದರ, ಪಾರ್ವತಿ ಪುತ್ರ, ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ. ಎಲ್ಲರೂ ಮೊದಲು ನಿನ್ನ ಪೂಜೆ ಮಾಡ್ತಾರೆ, ಎಲ್ಲ ದೇವರಿಗಿಂತ ಮೊದಲು ನಿನಗೆ ಪೂಜೆ ಸಲ್ಲಿಸ್ತಾರೆ. ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ. ಎಲ್ಲರ ಪಾಪ ಕರ್ಮಗಳನ್ನ ಕಳೆದು ಎಲ್ಲರೂ ಒಳ್ಳೆ ಕೆಲಸ ಮಾಡುವಂಗ್ ಮಾಡಪ್ಪ. ಕೈ ಮುಗಿರೋ ಎಲ್ಲರೂ ಗಣೇಶಗ್ ಬೇಡ್ಕೋರಿ, ಗಣೇಶ ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ.
ಹೌದಪ್ಪ ಗಣಪ, ನನಗಂತೂ ಭಾಳ ಒಳ್ಳೇದ್ ಮಾಡು, ಎಲ್ಲಾರ್ಗಿ ಒಳ್ಳೇದ್ ಮಾಡು, ನನಗೊಂದೀಟ್ ಹೆಚ್ಚಿಗೆ ಒಳ್ಳೇದ್ ಮಾಡಪ್ಪ. ಈ ಜಯಕ್ಕ ಬೇಡ್ಕೊಕತ್ತಾಳ ನಿನ್ನಂತೇಕ. ಯಪ್ಪ ಒಂದಿಟ್ಟು ಕಣ್ಣು ತೆಗೆದು ನೋಡಪ್ಪ ಗಣಪ, ಎಲ್ಲಾ ವಿಘ್ನಗಳು ಕಳೆದು ನಾ ಆರಾಮಿರುವಂಗ ಮಾಡಪ್ಪ ಯಪ್ಪ ದೇವ್ರೇ. ವಿದ್ಯಾ ಗಣೇಶ ಅಂತಾರ ಗಣಪ ನಿನಗ. ಯಪ್ಪ ನನ್ನ ಮಗಗ ವಿದ್ಯಾ ಹತ್ತುವಂಗ ಮಾಡ, ತೆಲಿಗೆ ಓದಾಕ ಬರ್ಯಾಕ ಒಟ್ಟು ಎಲ್ಲಾ ಬರ್ಬೇಕು ನೋಡವಂಗ, ಎಲ್ಲಾ ತರದಿಂದ ಶಾನೆ ಆಗ್ಬೇಕು. ಇಡೀ ಶಾಲ್ಯಾಗೆಲ್ಲ ನನ್ನ ಮಗನ ಫಸ್ಟ್ ಬರ್ಬೇಕು, ಹಂಗ ಮಾಡಪ್ಪ ಗಣಪ. ಎಲ್ಲರೂ ಜಯಕ್ಕನ ಮಗ ಅಷ್ಟು ಶಾನ್ಯ, ಜಯಕ್ಕನ ಮಗ ಇಷ್ಟು ಶಾನ್ಯ ಅನ್ಬೇಕು. ಶಾನ್ಯ ಮಾಡಯಪ್ಪ ಗಣಪ ನನ್ನ ಮಗನ, ನಿನ್ನ ಆಶೀರ್ವಾದ ನನ್ನ ಮಗನ ಮೇಲೆ ಇರ್ಲಯಪ್ಪ ವಿದ್ಯಾ ಗಣೇಶ.
ಹಂಗ ಇನ್ನೊಂದ್ ಮಾತ ಗಣೇಶ, ಯಪ್ಪ ನಮ್ಮ ಮನ್ಯಾಗರ ಎಟ್ಟ ಕಾಟ ಇಟ್ಟಿದ್ದಿ ನನಗ, ವಿಘ್ನದ ಮ್ಯಾಲ ವಿಘ್ನ, ವಿಘ್ನದ ಮ್ಯಾಲ ವಿಘ್ನ ಬರಾಕತ್ತಾವ ಯಪ್ಪ ನಮ್ಮ ಮನ್ಯಾಗ. ಒಂದಿಟ ನೋಡಯಪ್ಪ ನಮ್ಮ ಮನ್ಯಾಗ ಗಣೇಶ, ಎಲ್ಲಾ ವಿಘ್ನಗಳು ಕಳೆದು ಒಂದಿಟ ಆರಾಮ್ ಇರುವಂಗ ಮಾಡಯಪ್ಪ ಗಣಪ. ಎಲ್ಲಾ ಕಾಟಾನು ತಂದ ನಮ್ಮ ಮನ್ಯಾಗ ಇಟ್ಟಿನ ಅನ್ಸಾಕತ್ತತಿ, ಅಟ್ಟ ಕಾಡಾಕತ್ತಾಳಯಪ್ಪ ನಮ್ಮ ಅತ್ತಿ ನನ್ನ. ಒಂದಿಟ್ಟು ಬುದ್ಧಿ ಕೊಡಯಪ್ಪ ನಮ್ಮ ಅತ್ತಿಗೆ, ನನ್ನ ಕಾಡಬೇಡ ಅಂತ ಹೇಳಯಪ್ಪ ಆಕಿಗೆ. ಕನಸ್ನ್ಯಾಗರ ಬಂದ್ ಹೇಳು, ಜಯಕ್ಕ ಬಾಳ್ ಒಳ್ಳೇಕಿ, ಆಕಿ ನಿನ್ನ ಸೊಸಿಯಾಗ ಬರಾಕ ನೀ ಜನ್ಮ ಜನ್ಮಾಂತರದ ಪುಣ್ಯ ಮಾಡಿ ಆಕಿ ನಟ ಕಾಡಿಸ್ಬೇಡ, ಆರಾಮ್ ಇರಾಕ್ ಬೀಡಕಿನಂತ ಹೇಳಿ ಒಂದಿಟ್ಟು ಬುದ್ಧಿ ಹೇಳಯಪ್ಪ ಗಣೇಶ ನಮ್ಮ ಅತ್ತಿಗೆ. ಹಂಗ ಇನ್ನೊಂದು ಮಾತ ಗಣೇಶ, ಯಪ್ಪ ನನ್ನ ಗಂಡಗ ಒಂದಿಟ್ಟು ಬುದ್ಧಿ ಕೊಡ, ಬರೇ ಅವ್ರ ಅವ್ವನ ಮಾತು ಕೇಳಿ ನನಗೆ ಕಾಟ ಕೊಡಾಕತ್ ಬಿಟ್ಟಾನು, ಅದಕ್ಕೆ ಒಂದಿಟ್ಟು ಬುದ್ಧಿ ಹೇಳಯಪ್ಪ ನನ್ನ ಗಂಡಗ. ಅವಂಗೂ ಕನಸ್ನ್ಯಾಗ ಬಂದು ಒಂದಿಟ್ಟು ಹೆದರ್ಸು, ನಿನ್ ಹೆಂಡತಿ ಭಾಳ ಒಳ್ಳೆಕೆದಳು, ಆಕಿಗೇನಾರ ಕಾಟ ಕೊಟ್ಟಿ ಅಂದ್ರ ಮತ್ತೆ ನಿನ್ನ ಬಿಡುದೇ ಇಲ್ಲ ಅಂತೇಳಿ ಒಂದೀಟ್ ಅವಾಜ್ ಹಾಕ ಸಾಕು, ಅಟ್ಟಕ್ಕೆ ಹೆದರ್ಕೋತಾನ ನನ್ನ ಗಂಡ. ಅವ ಒಳ್ಳೆ ಅದಾನು, ಆದ್ರೆ ನಮ್ಮ ಅತ್ತಿ ಮಾತು ಕೇಳಿ ಹಂಗ ಮಾಡಾಕತ್ತಾನು ಅಷ್ಟ. ಬುದ್ಧಿ ಹೇಳಿರ ಸರಿ ಹೊಕ್ಕಾನ, ಅದಕ್ಕೆ ಒಂದೀಟ್ ಹೇಳ ಗಣಪ, ಯಪ್ಪ ನಿನ್ನ ನಂಬೇನಿ ನಾನು, ನೀನ ಸರಿ ಮಾಡ್ಬೇಕೆಲ್ಲಾರನು. ಏನಿಗೆ ಜಯಕ್ಕ ಒಂದ ಸತಿ ಇಷ್ಟು ಬೇಡ್ಕೋಕತ್ತಾಳು ಅಂತ ಅನ್ಕೋಕತ್ತೇನಪ್ಪ ಗಣಪ, ಇನ್ನೂ ಭಾಳ ಅದಾವ ಬೇಡಿಕೆ, ಈಗಿಷ್ಟು ಸಾಕು, ಇವನ್ನೆಲ್ಲ ಸರಿ ಮಾಡ್ಯಪ್ಪ, ಆಮೇಲೆ ಉಳಿದಿದ್ದು ಕೇಳ್ತೀನಂತ, ಇಷ್ಟಾದ್ರೆ ಸಾಕೀಗ. ಎಲ್ಲಾರ್ಗಿ ಒಳ್ಳೇದ್ ಮಾಡಪ್ಪ ಗಣಪ, ನೀನ ಕಾಪಾಡ್ಬೇಕು, ನನಗೊಂದೀಟ್ ಹೆಚ್ಚಿಗೆ ಒಳ್ಳೇದ್ ಮಾಡಪ್ಪ ಗಣಪ, ಮರಿಬೇಡ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.